ಜೊಲ್ಲೆ ಶಿಕ್ಷಣ ಸಂಸ್ಥೆಯ ನೂತನ ಅಣ್ಣಾಸಾಹೇಬ್ ಜೊಲ್ಲೆ ಸ್ವತಂತ್ರ ವಸತಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯದ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ Smt Shashikala Jolle Scholarship ಯೋಜನೆಗೆ ಇಪ್ಪತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಎಂದು ಜೊಲ್ಲೆ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷ ಬಸವಪ್ರಸಾದ್ ಜೊಲ್ಲೆ ತಿಳಿಸಿದ್ದಾರೆ. ಅವರು ತಾಲೂಕಿನ ಯಕ್ಸಂಬಾ ಪಟ್ಟಣದ ಬೀರೇಶ್ವರ ಭವನದಲ್ಲಿ ನಡೆದ ಫಲಿತಾಂಶ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಐದರಿಂದ ಫೆಬ್ರವರಿ ಐದರವರೆಗೆ ಎಂಟು ಪರೀಕ್ಷಾ ಕೇಂದ್ರಗಳಲ್ಲಿ ಸ್ಕಾಲರ್ಶಿಪ್ ಯೋಜನೆ ಪಡೆಯಲು ಮೂರು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರು. ಒಟ್ಟು ಅರವತ್ತು ಲಕ್ಷ ಮೊತ್ತದ ಶಿಷ್ಯ ವೇತನ ಪಡೆಯಲು ಇಪ್ಪತ್ತು ವಿದ್ಯಾರ್ಥಿಗಳು ಅರ್ಹರಾಗಿದ್ದಾರೆ. ಶಿಕ್ಷಣ ಸುಧಾರಣೆಗೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಇನ್ನಷ್ಟು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ಪ್ರಥಮ ವರ್ಷದ ಶ್ರೀಮತಿ ಶಶಿಕಲಾ ಜೊಲ್ಲೆ ಶಿಷ್ಯವೇತನ ಇಪ್ಪತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಇವರಿಗೆ ಉಚಿತ ವಸತಿ, ಊಟ ಹಾಗೂ ಒಳ್ಳೆಯ ಶಿಕ್ಷಣ ನೀಡಲಾಗುವುದು ಎಂದು ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಅಣ್ಣಾಸಾಹೇಬ್ ಜೊಲ್ಲೆ ಸ್ವತಂತ್ರ ಪದವಿ ಪೂರ್ವ ವಸತಿ ಮಹಾವಿದ್ಯಾಲಯದ ಪ್ರಾಚಾರ್ಯ ದೀಪಕ್ ಪಾಟೀಲ್, ಕಾಲೇಜಿನ ಆಡಳಿತಾಧಿಕಾರಿ ಶಿರೀಶ್ ಕೇರೂರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವಿಜಯ್ ರಾವುತ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿಎಡ್ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಆನಂದಮೂರ್ತಿ ಕುಲಕರ್ಣಿ, ಬಸವಜ್ಯೋತಿ ಕಾಲೇಜ್ ನಣದಿಯ ಪ್ರಾಚಾರ್ಯರಾದ ರಾಕೇಶ್ ಮಗ್ದುಮ್, ಎಂಎಂ ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
Smt Shashikala Jolle Scholarship ವನ್ನ ಆಯೋಜನೆ ಮಾಡಿದ್ವಿ. ಆ ಒಂದು ಸ್ಕಾಲರ್ಶಿಪ್ ರಿಸಲ್ಟ್ ವನ್ನ ಅನೌನ್ಸ್ ಮಾಡ್ಲಿಕ್ಕೆ ಈ ಒಂದು ಪತ್ರಕರ್ತ ಗೋಷ್ಠಿಯನ್ನ ನಾವು ಈಗಾಗಲೇ ಕರೆದಿದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆ ಸುಮಾರು ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ನಮ್ಮ ತಂದೆಯವರಾದಂಥ ಅಣ್ಣಾಸಾಬಣ್ಣ ಜೊಲ್ಲೆಜಿಯವರು ಮತ್ತು ತಾಯಿಯವರಾದಂಥ ಶಶಿಕಲಾ ಜೊಲ್ಲೆಜಿಯವರು ಈ ಭಾಗದಲ್ಲಿ ಒಂದು ಒಳ್ಳೆ ಶಿಕ್ಷಣ ಕೊಡಬೇಕು, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಹೊಂದಿರುವಂತ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿ ಏನು ಪ್ರತಿಭಾವಂತ ಮಕ್ಕಳಿದ್ದಾರೆ ಅವ್ರಿಗೊಂದು ಒಳ್ಳೆ ಶಿಕ್ಷಣ ಸಿಗ್ಬೇಕಂತ ಅನ್ಕೊಂಡು ಜೊಲ್ಲೆ ಎಜುಕೇಶನ್ ಸೊಸೈಟಿಯನ್ನ ಹುಟ್ಟಿ ಹಾಕಿದ್ರು. ಇವತ್ತು ಎರಡು ಕ್ಯಾಂಪಸ್ಗಳಲ್ಲಿ ಯಕ್ಸಂಬಾ ಮತ್ತು ನಿಪ್ಪಾಣಿ ಈ ಎರಡು ಕ್ಯಾಂಪಸ್ಗಳಲ್ಲಿ ಸುಮಾರು ಹದಿನೈದಕ್ಕಿಂತಲೂ ಜಾಸ್ತಿ ಕೋರ್ಸಸ್ ಗಳನ್ನ ನಾವು ಆಫರ್ ಮಾಡ್ತಾ ಇದೀವಿ. ಅದರಲ್ಲಿ ಸಿ ಬಿ ಎಸ್ ಸಿ ಶಾಲೆ ಇರ್ಬೋದು, ಕನ್ನಡ ಮೀಡಿಯಂ ಸ್ಕೂಲ್ ಇರ್ಬೋದು, ಡಿಗ್ರಿಯಲ್ಲಿ ಅನೇಕ ಕೋರ್ಸಸ್ ಗಳಿರ್ಬೋದು. ಅದಕ್ಕೆ ಈ ರೀತಿಯಾದಂತ ಸಂಸ್ಥೆಯನ್ನ ನಾವು ನಡ್ ನಡ್ಸ್ಕೊಂಡು ಬಂದಿದ್ದೀವಿ. ಮತ್ ಪ್ರತಿ ವರ್ಷನೂ ಕೂಡ ಮತ್ತೆ ಏನು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಮತ್ತೆ ಯಾವ ಕೋರ್ಸಸ್ ಆಡ್ ಮಾಡ್ಬೇಕಂತ ಪ್ರತಿ ವರ್ಷ ನಾವು ವಿಚಾರ ಮಾಡ್ತಾ ಇದ್ವಿ. ಅದಕ್ಕೆ ಹೋದ ವರ್ಷ ನಾವು ರಿಸರ್ಚ್ ಮಾಡುವಾಗ ನಾವಿರ್ಬೋದು, ನಮ್ಮ ಇಡೀ ತಂಡದವರು ಕೂಡಿ ಏನ್ ಈ ಭಾಗದಿಂದ ಸಾಕಷ್ಟು ಸ್ಟೂಡೆಂಟ್ಸ್ ಜೆಇ ಮತ್ತು ನೀಟ್ ಕೋಚಿಂಗ್ಗೋಸ್ಕರ ಹೊರಗಡೆ ಹೋಗ್ತಾ ಇದ್ರು, ಅದನ್ನ ನಿಲ್ಲಿಸ್ಬೇಕನ್ನೋ ಒಂದು ನಿಟ್ಟಿನಿಂದ ಇಲ್ಲೇ ಒಂದು ಬಹಳ ಒಳ್ಳೆ state of the art infrastructure ಮಾಡಿ ಒಳ್ಳೆ ಫ್ಯಾಕಲ್ಟಿಗಳನ್ನ ತಗೊಂಡು ಇಲ್ಲೇ ಜೆಇ ನೀಟ್ ಪ್ರಾರಂಭ ಮಾಡ್ಬೇಕಂತ ತಿಳ್ಕೊಂಡು ಏನ ಮೂವತ್ತೈದು ವರ್ಷ ನಮ್ಮ ತಂದೆಯವರು ನಿಸ್ವಾರ್ಥ ಸೇವೆಯನ್ನ ಮಾಡಿದ್ದಾರೆ, ಅದಕ್ಕೆ ಅವ್ರ ಹೆಸರನ್ನೇ ಇಟ್ಟು ಆ ಕಾಲೇಜ್ಗೆ ನಾವು ಈ ಬಾರಿಯಿಂದ ಜೆಇ ನೀಟ್ ಕೋಚಿಂಗ್ ಕೂಡ ನಾವು ಪ್ರಾರಂಭ ಮಾಡ್ತಾ ಇದೀವಿ. ನಿಪ್ಪಾಣಿದಲ್ಲಿ ಈಗಾಗಲೇ ಆ ಕ್ಯಾಂಪಸ್ಸು ಕೂಡ ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗಿದೆ. ಮತ್ತೆ ಇದ್ರ ಹಿನ್ನೆಲೆಯಲ್ಲಿ ಯಾವಾಗ್ಲೂ ಕೂಡ ಮೊದ್ಲಿಂದ ಈ ಭಾಗದಲ್ಲಿರ್ತಕ್ಕಂತ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ಬೇಕಂತ ತಿಳ್ಕೊಂಡು ನಾವು ಯಾವಾಗ್ಲೂ ಕೂಡ ಏನಾದ್ರೂ ಒಂದು ಯೋಜನೆ ಮಾಡ್ತಾ ಇರ್ತೀವಿ. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ನಾವು ಎಸ್ ಬಿ ಐ ಜೊತೆ ಒಂದು ಟೈಅಪ್ ಮಾಡಿಕೊಂಡು ಸ್ಕಾಲರ್ಶಿಪ್ ಯೋಜನೆನೂ ಕೂಡ ನಾವು ಮಾಡಿದ್ವಿ. ಮುಂಚೆ ಸುಮಾರು ಮೂರ್ ಸಾವಿರ ಅಥವಾ ನಾಲ್ಕು ಸಾವಿರಕ್ಕಿಂತ ಜಾಸ್ತಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನ ಹಂಚಿದ್ವಿ. ಅದೇ ಒಂದು ಇಟ್ಕೊ ಅದೇ ಒಂದು ಮೈಂಡ್ ದಲ್ಲಿ ಇಟ್ಕೊಂಡು ಈ ಬಾರಿ ಈ ಜೆಇ ನೀಟ್ಗೋಸ್ಕರ ಟಾಪ್ ಟ್ವೆಂಟಿ ಸ್ಟೂಡೆಂಟ್ಸ್, ನಮ್ ಇಡೀ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆದಲ್ಲಿ ಏನ್ ಟ್ವೆಂಟಿ ಸ್ಟೂಡೆಂಟ್ಸ್ ಗಳಿಗೆ ಪೂರ್ಣವಾಗಿ ಅವ್ರದ್ದೇನ್ ಇರೋ ಫೆಸಿಲಿಟೀಸ್ ಇರ್ಬೋದು ಅಥವಾ ಟ್ಯೂಷನ್ ಫೀಸ್ ಇರ್ಬೋದು, ಇದನ್ನೆಲ್ಲನೂ ಕೂಡ ಫ್ರೀ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ತಾಯಿಯವರ ಹೆಸರನ್ನ ಇಟ್ಟು ಈ ಶ್ರೀಮತಿ ಶಶಿಕಲಾ ಜೊಲ್ಲೆ ಸ್ಕಾಲರ್ಶಿಪ್ ಅಂತಾನು ಪ್ರಾರಂಭ ಮಾಡಿದ್ವಿ. ಜನವರಿ ಐದರಿಂದ ಹಿಡ್ಕೊಂಡು ಫೆಬ್ರವರಿ ಐದರವರೆಗೂ ಸುಮಾರು ಒಂದು ತಿಂಗಳವರೆಗೂ ನಾವು ನಾಲ್ಕು ಹಂತಗಳಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಎಂಟು ಸೆಂಟರ್ಸ್ ಗಳಲ್ಲಿ ನಾವು ಎಕ್ಸಾಮ್ಸ್ ಗಳನ್ನ ಕಂಡಕ್ಟ್ ಮಾಡಿದ್ವಿ. ನಿಪ್ಪಾಣಿ, ಚಿಕ್ಕೋಡಿ, ಅಥಣಿ, ಹಾರುಗೇರಿ, ಅದೇ ರೀತಿ ಆ ಯಮಕನಮರಡಿ ಇರ್ಬೋದು, ಈ ರೀತಿ ನಾವು ಎಂಟು ಬೇರೆ ರಾಯಬಾಗದಲ್ಲಿ ಇರ್ಬೋದು, ಕಾಗವಾಡದಲ್ಲಿ ಇರ್ಬೋದು, ಈ ರೀತಿ ಎಂಟು ಸೆಂಟರ್ಸ್ ಗಳಲ್ಲಿ ನಾವು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ವಿ. ಮತ್ ನಮ್ಗೆ ಏನ್ ಅನ್ಸಿತ್ತು ರೆಸ್ಪಾನ್ಸ್ ಸಿಗ್ತದೆ ಅಂತ, ಅದಕ್ಕಿಂತನೂ ಜಾಸ್ತಿ ರೆಸ್ಪಾನ್ಸ್ ನಮ್ಗೆ ಈ ಒಂದು ಎಕ್ಸಾಮ್ಸ್ ಗಳಿಗೆ ಸಿಕ್ತು. ಸುಮಾರು ಮೂರ್ ಸಾವಿರಕ್ಕಿಂತನೂ ಜಾಸ್ತಿ ಜನ ಸ್ಟೂಡೆಂಟ್ಸ್ ಈ ಒಂದು ಎಕ್ಸಾಮ್ಸ್ ಗಳಿಗೆ ಅಪಿಯರ್ ಆದ್ರು. ಈ ಎಕ್ಸಾಮ್ಸ್ ಆದ್ಮೇಲೆ ಬಹಳ ಒಂದು ಟಫ್ ಕ್ವೆಶನ್ ಪೇಪರ್ ಕೂಡ ನಾವು ಸೆಟ್ ಮಾಡಿದ್ವಿ. ಯಾಕಂದ್ರೆ ಜೆಇ ನೀಟು ಕೂಡ ಟಫ್ ಇರೋದ್ರಿಂದ ಆ ರೀತಿಯಾದಂತ ಸ್ಟೂಡೆಂಟ್ಸ್ ನಮ್ಗೆ ಸಿಗ್ಬೇಕಂತ ತಿಳ್ಕೊಂಡು ಬಹಳ ಟಫ್ ಕ್ವೆಶನ್ ಪೇಪರ್ ಸೆಟ್ ಮಾಡಿದ್ವಿ. ಅದೆಲ್ಲ ಆದ್ಮೇಲೆ ಇವತ್ತು ಟಾಪ್ ಟ್ವೆಂಟಿ ಸ್ಟೂಡೆಂಟ್ಸ್ ಗಳನ್ನ ನಾವು ಆಯ್ಕೆ ಮಾಡಿದ್ವಿ. ಮತ್ತೆ ಆ ಟಾಪ್ ಟ್ವೆಂಟಿ ಸ್ಟೂಡೆಂಟ್ಸ್ ಗಳ ಹೆಸರುಗಳನ್ನ ನಿಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಆ ಶಿರ್ಗುಪ್ಪಿಯಿಂದ ಅಭಿನವ್ ಅಪ್ಪ ಸಾಹೇಬ್ ಬೆನಾಡೆ, ಈ ಲಿಸ್ಟು ಕೂಡ ನಿಮ್ಗೆ ಕೊಡ್ತೀವಿ. ಈಗಾಗಲೇ ಸ್ಕ್ರೀನ್ ಮೇಲೇನೂ ಕೂಡ ನಾವು ಆ ಹೆಸರುಗಳನ್ನ ಡಿಸ್ಪ್ಲೇ ಮಾಡಿದ್ವಿ. ಮೊದಲನೇದಾಗಿ ಅಭಿನವ್ ಅಪ್ಪ ಸಾಹೇಬ್ ಬೆನಾಡೆ, ಶಿರ್ಗುಪ್ಪಿ, ಕಾಗವಾಡದಲ್ಲಿರ್ತಕ್ಕಂಥ ಶಿರ್ಗುಪ್ಪಿಯಲ್ಲಿ ಈ ಒಂದು ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗಿದ್ದಾರೆ. ಅದ್ರ ಜೊತೆನೆ ತನುಷ್ ಸುನಿಲ್ ಕುಮಾರ್ ವಡಗಾವೆ ನಿಪ್ಪಾಣಿ, ಅದೇ ರೀತಿ ಬಸ್ತವಾಡಿಂದ ಅಮೃತ್ ವಿರೂಪಾಕ್ಷ ಮುದಕ್ ಮುದಕ್ ಮುದಪ್ಪಗೋಳ್, ಅದೇ ರೀತಿ ಪ್ರಣವ್ ಕುಮಾರ್ ಸುಭಾಷ್ ಮಗ್ದುಮ್ ಅಕ್ಕಿವಾಟಿಂದ, ಸಾಕ್ಷಿ ಭರ್ಮು ಇಚ್ಚಲ್ಕರಂಜಿ ಅಥಣಿ, ಪ್ರಸನ್ನ ಉದಯ್ ಕುಮಾರ್ ಗುರವ್ ಸೌದಿ, ಜೈನಾ ಸಮೀರ್ ಚೌಧರಿ ಯಮಕನಮರಡಿ, ಸಂಕೇತ್ ಮಹಾದೇವ್ ಮರ್ಡಿ ಚಿಕಾಲ್ಗುಡ್, ತನಿಷ್ಕಾ ಸುಹಾಸ್ ಸಪಾಟೆ ನಿಪ್ಪಾಣಿ, ಸಮರ್ಥ್ ಶಿವಾನಂದ್ ಯಶವಂತ್ ಬೋರ್ಗಲ್, ಯಶವಂತ್ ವಿಶ್ವಾಸರಾವ್ ನಿಕಮ್ ಅಂಕ್ಲಿ, ಆದಿತ್ಯ ಜೆ ಕರಾಡೆ ಚಿಕ್ಕೋಡಿ, ಉದಯ್ ಮಹಾವೀರ್ ಬಾಮನ್ನವರ್ ರಾಯಬಾಗ್, ಸಾಯಿ ಸಂಗ್ರಾಮ್ ಚವಾನ್ ನಿಪ್ಪಾಣಿ, ಚಿನ್ಮಯ್ ಅನಿಲ್ ನಿಂಬಾಳ್ಕರ್ ನಾಗ್ನೂರ್, ನಿತೇಶ್ ನಿಂಗಪ್ಪ ಬೆಳಸೆ ಮೇಕಳಿ, ಕೃಷ್ಣಾಥ್ ಪ್ರಕಾಶ್ ಬಾಗ್ನೆ ಜುಗುಳ್, ಸುಭಾಷ್ ಗೋಪಾಲ್ ಸಾವಂತ್ ಮಾಂಜ್ರಿ, ಪೂರ್ವ ಅಮಿತ್ ಕುಮಾರ್ ಖೋತ್ ಬೇಡ್ಕಿಹಾಳ್, ನುಪುರ್ ಉದಯ್ ಪಾಟೀಲ್ ಖಡಕ್ಲಾಟ್. ಈ ರೀತಿ ಇಪ್ಪತ್ತು ಜನ ಸ್ಟೂಡೆಂಟ್ಸ್, ಟಾಪ್ ಇಪ್ಪತ್ತು ಜನ ಸ್ಟೂಡೆಂಟ್ಸ್ ಆನ್ ಮೆರಿಟೋರಿಯಸ್ ಬೇಸಿಸ್ ಇವ್ರಿಗೆ ನಾವು ಸೆಲೆಕ್ಟ್ ಮಾಡಿದೀವಿ. ಇವ್ರಿಗೆ ಇರ್ತಕ್ಕಂತ ಏನ್ ಇರೋ ಫೆಸಿಲಿಟೀಸ್ ಇರ್ಬೋದು, ಸುಮಾರು ನಾವು ಹೊರಗಡೆಗಿಂತನೂ ಈಗಾಗಲೇ ನಾವು ಫೀಸ್ ಕಡಿಮೆ ಚಾರ್ಜ್ ಮಾಡ್ತಾ ಇದ್ವಿ. ಹೊರಗಡೆ ಮೂರ್ ಲಕ್ಷ ಆಯ್ತಂದ್ರೆ ನಾವು ಒಂದು ವರ್ಷ ಒಂದೂವರೆ ಲಕ್ಷ ಅಷ್ಟೇ ಚಾರ್ಜ್ ಮಾಡ್ತಾ ಇದ್ವಿ. ಅದನ್ನು ಕೂಡ ಇವ್ರಿಗೆ ಟೋಟಲಿ ಫ್ರೀ ಆಗಿ ಸುಮಾರು ಈ ಸ್ಕಾಲರ್ಶಿಪ್ ಗೋಸ್ಕರ ಪ್ರತಿ ವರ್ಷ ಅರವತ್ತು ಲಕ್ಷ ರೂಪಾಯಿವನ್ನ ನಾವು ಬದೆಗಿಡ್ತಾ ಇದೀವಿ ಈ ಸ್ಕಾಲರ್ಶಿಪ್ ಗೋಸ್ಕರ. ಅಂದ್ರೆ ಇಲ್ಲಿ ಮಕ್ಕಳಿಗೆ ಸಹಾಯ ಆಗ್ಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ. ಅದಕ್ಕೆ ಈ ರೀತಿ ಈ ಟ್ವೆಂಟಿ ಸ್ಟೂಡೆಂಟ್ಸ್ ನೇಮ್ ಅನ್ನ ಈಗಾಗಲೇ ಅನೌನ್ಸ್ ಮಾಡಿದೆ. ಇವ್ರಿಗೆ ನಾನು ಜೊಲ್ಲೆ ಗ್ರೂಪ್ ವತಿಯಿಂದ ನಾನು ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ.